ಚಟ್ಲು ಬಟ್ಲು ಕಾಯಡಮ್ಮ, ಚಟ್ಲು ಬಟ್ಲು ಕಾಯಡು. ಗುಂಡಣ್ಣ ಚಟ್ಲು ಬಟ್ಲು ಕಾಯಿ ಆಡಿಸ್ತಾನೆ. ಹ್ಞೂ, ಚಟ್ಲು ಬಟ್ಲು ಕಾಯಡು.
ಚಟ್ಲು ಬಟ್ಲಕಾಯಿ ಆಡೋಣ. ಚಟ್ಲು ಬಟ್ಲಕಾಯಿ ಚನ್ನೆ ಮಂಡೆಕಾಯಿ ಅಪ್ನಾರ್ ಗೂರ ಗಾರ ಗೋರ ಗುಸ್ಕಟ್ಟೆ.
ಅಯ್ಯೋ ನನ್ನ ಆಗ್ಲೆಲ್ಲ ಋತಕ್ಕ ಬಂದು ಕಾಲು ಆಯ ಕಾಲು ಆಯ ಕಾಲು ಆಯ ಅಂಬುತ್ತೆ ಬಂಗಾರ. ಹ್ಞೂ, ಬಾರಮ್ಮ ಅಂದರೆ ಕಾಲು ಆಯ ಅಕ್ಕ ಕಾಲು ಆಯ ಅಂಬುತ್ತೆ. ನೀವು ಇರೋದಕ್ಕೆ ಎಷ್ಟೋ ಆಸೆಯಪ್ಪ. ಹ್ಞೂ, ಹೆಂಗನ ಹುಡುಗರ್ನೆಲ್ಲ ಎತ್ಕೊಂತೀರ, ಎಷ್ಟೋ ನನಗೆ ಒಂದು ಸ್ವಲ್ಪ ಎಲ್ಪ್ ಆದಂಗೆ ಆಗುತ್ತೆ. ಹ್ಞೂ, ನೀವಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಇವರಿಬ್ರು ಸುಧಾರಿಸ್ಕೊಂಡು ನನಗೆ ಕೆಲಸ ಮಾಡ್ಕೊಂಬಕ್ಕೆ. ಇಪ್ಪಟ್ಟು ಇಬ್ಬರಳು ಸ್ಕೂಲ್ಗೆ ಹೋಗ್ತಿರಲ್ಲೇ, ಸ್ಕೂಲ್ ಸ್ಟಾರ್ಟ್ ಆಯಿತು ಇನ್ನೇನು. ಅಲ್ಲೇ ಹೋಗಿದ್ರಲ್ಲ ಎರಡು ದಿನ ಬೇಜಾರಾಗೋದು. ಹ್ಞೂ, ನಾಳೆಯಿಂದ ಇನ್ನು ಒಂದಿನನೂ ತಪ್ಪಲ್ಲ, ಹಂಗೆ ಹೋಗ್ತೀರ. ಹ್ಞೂ, ಇನ್ಮೇಲಿಂದನ ಒಂದಿನ ತಪ್ಪಲ್ಲ, ಹಂಗೆ ಹೋಗ್ಬೇಕು ಋತು ಅಕ್ಕ. ಹ್ಞೂ, ಇವಾಗ ಈ ಸ್ಕೂಲಲ್ಲ ಅದಕ್ಕೇ ಅಲ್ಲೆಲ್ಲ ಜಾಸ್ತಿ ಹೋಮ್ವರ್ಕ್ ಎಲ್ಲ ಕೊಡ್ತಾರೆ. ನಾನು ಒಂದು ದಿವಸ ಮಿಸ್ ಆದ್ರೂ ಸುಮ್ಮನೆ ಪಾಠಗಳೆಲ್ಲ ಹಿಂದ್ಕೋಗ್ತವೆ, ಅರ್ಥ ಆಗಲ್ಲ. ಒಂದಿನ ತಪ್ಪದಂಗೆ ಹೋಗ್ಬೇಕು ಇನ್ಮೇಲಿಂದ ಸ್ಕೂಲಿಗೆ. ಹೇಳವ್ರೆ ಆಬ್ಸೆಂಟ್ ಆಗಂಗಿಲ್ಲ, ಸೋಮವಾರದಿಂದ ಎಲ್ಲರೂ ಬರಬೇಕು ಅಂತೇಳಿ ಹೇಳವ್ರೆ. ಸೋಮವಾರದಿಂದ ಹೋಗ್ಬಿಡ್ಬೇಕು. ಹ್ಞೂ,
ಆಗಳ ಇಲ್ಲ ಇದ್ದಾರೇನು ನಮ್ಮ ಗುಂಡಪ್ಪನ ಗಗನ? ನಾನು ಎಲ್ಲೋದ್ರತ್ತು ಅಂದ್ಕಂಡು.
ಇನ್ನು ಎಲ್ಲೂ ಹೋಗ್ತಾರೆ ಬಸಣ್ಣ ಮಾಮ ಅವ್ರು, ಇನ್ನೇನೆಲ್ಲೂ ಹೋಗಲ್ಲ ಏನಿಲ್ಲ. ಈಗ ಹುಡುಗರ್ತಾಗ ಆಟ ಆಡ್ತಿರ್ತಾರೆ. ಹ್ಞೂ, ಏನು ಹೇಳಿದ್ರು ಮಾಮ ಜಾಗದ್ದು?
ಆಗುತ್ತೆ, ಮಾಡಿಕೊಡ್ತೀವಿ, ಏನು ಅವಳ ಸೈನ್ ಏನು ಬೇಕಾಗಲ್ಲ, ಮಾಡಿಕೊಡ್ತೀವಿ, ಅತ್ತೆಲ್ಲ ರೆಡಿ ಮಾಡಿ ಇಕ್ಕಿರ್ತೀವಿ, ನಾಳೆಗೆ ಬಂದು ಮಾಡಿಸ್ಕೇಳ್ರಿ ಅಂದರು. ನಾಳೆಗೆ ಹೋಗೋಣ ಹೇಳಮ್ಮ. ಹ್ಞೂ, ನಾನು ಹೋಗಿದ್ದೆ, ಹೋಗಿ ಮಾತಾಡ್ಕೊಂಡು ಬಂದೆ. ನೆನ್ನೆಸ್ಲೆ ಹೋಗಿದ್ವಲ್ಲ, ಹ್ಞೂ, ಹೋಗಿ ಮಾತಾಡ್ಕೊಂಡು ಬಂದಿದ್ದೀವಿ. ಇನ್ನೇನು ರಿಜಿಸ್ಟ್ರ್ ಮಾಡಿಸ್ಕೊಂಬದೇ ಇರೋದು, ಅವರೆಲ್ಲ ರೆಡಿ ಮಾಡ್ತಾರಂತೆ, ಸೋಮವಾರ ದಿನ ಬರ್ರಿ ಅಂತ ಹೇಳೋರು. ಇವತ್ತಿನೇನು ರಜಾ ಅಲ್ಲ, ಅದಕ್ಕೆ ಅವಳ್ದೇನೇನು ಬೇಕಾಗಲ್ವಂತೆ. ಯಾಕಂದ್ರೆ ನಮ್ಮ ಸಣ್ಣಮ್ಮೆಯರು ನನಗೆ ಕೊಟ್ಟಿದ್ದ ಅವಾಗ. ಹ್ಞೂ, ನಮ್ಮ ಸಣ್ಣಮ್ಮಗೆ ಮಕ್ಳಿರಲಿಲ್ಲ, ನಮ್ಮ ಅಮ್ಮೆಯರ ತಂಗಿಗೆ ಮಕ್ಳಿಲ್ದಾಗ ಕೊಟ್ಟಿದ್ದು.
ಹೆಂಗ ಬಿಡತ್ತ, ಸದ್ಯ ಆದ್ರೆ ಸಾಕಾಯ್ತು, ನಾವು ಒಂದಿಷ್ಟು ಮನೆಗೆ ಕಟ್ಕೊಂತೀವತ್ತ.
ಕೊಟ್ರಮ್ಮ, ಚೆನ್ನಾಗಿ ಕಟ್ಬೇಕು ನೀವು. ಹ್ಞೂ, ಇಡೀ ಊರಾಗಿನ ಊರಾಗಿನ ಯಾರೂ ಕಟ್ಟಿರಬಾರ್ದು ಅಂತ ಮನೆ ಕಟ್ಬೇಕು ನೀವು. ಹ್ಞೂ, ಭಾಳ ಚೆನ್ನಾಗಿ ಕಟ್ಬೇಕು ಮನೇನ.
ಋತು ಋತು, ಆಮೇಲೆ ನಮ್ಮ ಮನೆಗೆ ಪೂಜೆ ಮಾಡಿಸ್ತೀವಿ ಬಾರಮ್ಮ. ಹ್ಞೂ, ಬತ್ತೀವಿ ಹೇಳಕ್ಕ, ಬತ್ತೀವಿ ಹೇಳು. ಈಗ ಬೇಜಾರಾಗಬೇಡ. ನನಗೆ ಅವಳು ಚೌಡಮ್ಮನ ಬುದ್ಧಿ ಗೊತ್ತಿರ್ಲಿಲ್ಲ ಕಣಮ್ಮ. ಹ್ಞೂ, ನಮ್ಮ ಮನೆಗೆ ಬಂದು ಒಂದು ವಾರ ಇದ್ದಾಗಲೇ ಗೊತ್ತಾಗಿದ್ದು. ಹ್ಞೂ, ಅಯ್ಯಮ್ಮನ ಬುದ್ಧಿ ಎಂಥದ್ದು ಅಂತ ಹೇಳಿ. ಇಲ್ಲಿ ನೋಡಿಲಿ, ಅಯ್ಯೋ ದೇವ್ರ, ಅಯ್ಯಮ್ಮನ ಬುದ್ಧಿ ಸರಿ ಇಲ್ಲ ಕಣ್ ಬಸಣ್ಣ, ಏನೇ ಅಂದ್ರೂ.
ಚೆನ್ನಾಗಿದ್ರಲ್ಲ, ಕಾಣಿಸ್ತಿರ್ಲಿಲ್ಲ. ಹ್ಞೂ, ಇಂಥದ್ದೊಂದು ಏನಾನ ಕೆಟ್ಟ ಬಂದಾಗಲೇ ಮತ್ತು ಯಾರಿಗೇ ಆಗಲಿ ಗೊತ್ತಾಗೋದು ಅವ್ರ ಬುದ್ಧಿ ಎಂಥದ್ದು ಅಂತ. ಏ ಚೆನ್ನಾಗಿದ್ದಾಗ ಒಳ್ಳೆಯವರು ಅವರು, ಹಂಗೆ ಒಳ್ಳೆಯವರಿಲ್ಲ. ಸೌಡಕಯ್ಯ ಒಳ್ಳೇದು, ಹ್ಞೂ ನೋಡ್ಕೊಂಡೈತೆ, ನೀನು ಹಿಂಗೆ ಮಾಡ್ಬೋದೇನಣ್ಣ ಅಂತ ಕೇಳ್ತಿದ್ದೆ. ಮತ್ತೆ ಇವಾಗ ನಿನಗೆ ಗೊತ್ತಾತ? ಹಾಂ, ನಿನಗೆ ಗೊತ್ತಾತ ಇವಾಗ ಅವಳ ಬುದ್ಧಿ ಎಂಥದ್ದು ಅಂತ ನಿನಗೆ ಗೊತ್ತಾತಲ್ಲ ಇವಾಗ, ಅನುಭವ್ಸು. ಹ್ಞೂ, ಒಬ್ರು ಹೇಳ್ದಾಗ ಗೊತ್ತಾಗ್ತಿರ್ಲಿಲ್ಲ, ಹ್ಞೂ, ಅನುಭವಿಸ್ದಾಗಲೇ ಮತ್ತೆ ಗೊತ್ತಾಗೋದು.
ನಾನು ಚೌಡಮ್ಮನ ಬಿಡು ಏನಾನ ಹುಡುಗರ ಮಕ್ಕಳು ನೋಡ್ಕೊಂಡೈತೆ ಅಂತ ಅನ್ಕೊಂಡಿದ್ದೆ, ಆದರೆ ಹಿಂಗಂಬದು ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಏನೋ ಒಂದು ಪೂಜೆ ಮಾಡ್ಸಕ್ಕೆ ಕೇಳಿದ್ರು, ನವಗ್ರಹ ಪೂಜೆನ.
ಭಾಳ ದಿವಸ ಆಗೈತೆ ಮನೆಗೆ ಆಯಸ್ಸಿಲ್ಲ ಮಾಡಿಸ್ರಿ ಅಂತ ಹೇಳಿ ಹೇಳಿದ್ರ. ನನ್ನ ತಂಗಿ ಬೇರೆ ಅಲ್ಲಿ ಬೆಂಗಳೂರಲ್ಲಿ ಕೇಳ್ಕೊಂಬಂದಿದ್ಲು, ಬೆಂಗಳೂರಲ್ಲಿ ಚೆನ್ನಾಗಿ ಶಾಸ್ತ್ರ ಹೇಳ್ತಾರೆ ಹೇಳಿ. ಹ್ಞೂ ಅದಕ್ಕೆ ನನ್ನ ತಂಗಿ ಅಲ್ಲಿ ಬೆಂಗಳೂರಲ್ಲಿ ಕೇಳ್ಕೊಂಬಂದಿದ್ಲ, ನಿಮ್ಮ ಮನೆಗೆ ಆಯಸ್ಸಿಲ್ಲ, ಆಯಸ್ ಕಡಿಮೆ ಆಗಿದೆ, ನವಗ್ರಹ ಪೂಜೆ ಮಾಡಿಸ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಪೂಜೆ ಮಾಡಿಸಿ ಅದಕ್ಕೆ ಎಲ್ಲರನ್ನೂ ಕರೆದೋಗೋಣ ಅಂತ ಹೇಳಿ ಬಂದೆ. ಹ್ಞೂ ಋತುನು ಮಾತಾಡ್ಸಲ್ವಲ್ಲ, ಅದಕ್ಕೆ ಇಂಥ ಪೂಜೆ ಮಾಡೋ ಅಂತ ಏನಾದರೂ ಕೆಲಸ ಕಾರ್ಯ ಮಾಡೋದಲ್ಲಾದರೂ ಒಂದಾಗಬೇಕು ಅಂತೇಳಿ ಅದಕ್ಕೆ ಮಾತಾಡ್ಸೋಣ ಅಂತ ಹೇಳಿ ಬಂದೆ ಋತುನ. ಹ್ಞೂ ಏನು ಋತು ಬಾ, ಮಿಸ್ ಮಾಡಬೇಡ. ಸರಿ ಆಯ್ತು ಹೇಳಕ್ಕ, ಬರ್ತೀವಿ ಬರ್ತೀವಿ ಹೇಳು. ಮನ್ಸಾಗೇನು ಇಕ್ಕೆಮಕ್ಕೆ ಹೋಗ್ಬೇಡ, ಏನೋ ಅವಳ ಸಲುವಾಗಿ ಮಾತಾಡಿದೆ. ಹ್ಞೂ ಮನಸ್ನಾಗ ಏನು ಇಕ್ಕೆಮಕ್ಕೆ ಹೋಗ್ಬೇಡ, ನಾನು ಅಂದಿರೋದಾಗ್ಲಿ ಏನೂ ಅದೆಲ್ಲ ಏನು ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ. ಸರಿ ಆಯ್ತು ಹೇಳು, ನಾನೇನೇನು ಮನಸ್ನಾಗ ಆತ ಇಕ್ಕೆಮಕ್ಕೆ ಹೋಗಲ್ಲ, ಬರ್ತೀನಿ ಹೇಳಕ್ಕ, ಬರ್ತೀನಿ.
ಈಗ ಈ ಅಮ್ಮನಿಗೆ ಗೊತ್ತಾಗೈತೆ ನೋಡು. ಹ್ಞೂ ಒಬ್ರು ಹೇಳ್ದಾಗ ಗೊತ್ತಾಗ್ತಿರ್ಲಿಲ್ಲ, ಇವಾಗ ನೀನು ಮಾಡ್ತಾ ಇರೋದೇ ಸರಿ ಕಣ್ ಬಸಣಯ್ಯ ಅಂತ ಹೇಳ್ತೈತೆ. ನಾನು ಬರ್ಬೇಕಾದ್ರೂ ಹಂಗೆ ಹೇಳ್ತು ಕರೆದು. ಹ್ಞೂ ಬಸಣಯ್ಯ ಅವಳನ್ನಂತೂ ಇನ್ನು ಮನೆ ಬಾಗ್ಲಿಗೆ ಬಿಡ್ಕೋಬೇಡ ನೀನು, ಏನೇ ಅಂದ್ರೂ ನಿಮ್ಮ ನಿಮ್ಮ ಮನೆ ಬಾಗ್ಲಿಗೆ ಬಿಡ್ಕೋಬೇಡ ಅಂತ ಹೇಳ್ತು.
ಅಪ್ಪೋ ಇವ ಅಕ್ಕಯ್ಯ ಒಳ್ಳೇದಲ್ಲ, ಹ್ಞೂ ನಂಬೇಡ, ಹ್ಞೂ ನಂಬೇಡ ಕಣಪ್ಪ, ಇವ ಅಕ್ಕಯ್ಯ ಒಳ್ಳೇದಲ್ಲ.
ಪಾಪ ನಾವೇನು ಯಾರನ್ನೂ ನಂಬಲ್ ಕಾಣಲ್ಲ. ಹ್ಞೂ ಈಗಳಪ್ಪ ಒಳ್ಳೆ ತಂದಿಂದ ಮಾತಾಡ್ಸಿರ ಒಳ್ಳೆ ಮಾತಿಂದನ ಮಾತಾಡ್ತೀವಿ. ಹ್ಞೂ ಈಗ ನಮ್ಮ ತಗ ಕೆಟ್ಟ ತಂದಿಂದ ಇದ್ರೆ ನಾವು ಅವ್ರ ತಾಗೆ ಹಂಗೆ ಇರ್ತೀವಿ, ಕೆಟ್ಟದಾಗೆ ನಡ್ಕೊಂತೀವಿ. ಹಂಗೆ ಇವಾಗಿನ ಕಾಲದಾಗೆ ಅವ್ರು ಹೆಂಗಿರ್ತಾರ ನಾವು ಹಂಗೆ ಇರ್ಬೇಕಷ್ಟೇ. ಹ್ಞೂ ಅವ್ರು ಒಳ್ಳೆ ತಂದಾಗಿದ್ರೆ ನಾವು ಒಳ್ಳೆ ಮಾತನ್ನ ಈಗ ಬಂತು ಬರ್ರಿ ಪೂಜೆ ಮಾಡಿಸ್ತೀವಿ ಅಂತ ಕರೀತು, ಹ್ಞೂ ಬರ್ತೀವಮ್ಮ ಅಂಬೋದು ಅಷ್ಟೇ. ಬರಲ್ಲ ಅಂಬಕ್ಕಾಗುತ್ತಾ? ಸರಿ ಆಯ್ತು ಬರ್ತೀವಿ ಅಂಬೋದು ಅಷ್ಟೇ. ಬರ್ತೀವಿ ಅನ್ಬೇಕಷ್ಟೇ. ಯಾರು ಏನೇ ಕರೀಲಿ, ಯಾರು ಏನೇ ನಮ್ಮ ಮನೆ ಬಾಗ್ಲಿಗೆ ಬಂದವ್ರಿಗೆ ತೆಗ್ಗಿ ಅಂದ್ರೆ ಸರಿ ಆಯ್ತು ಬರ್ತೀವಿ ಅನ್ಬೇಕಷ್ಟೇ.
ಇವಕ್ಕ ನೋಡಿದ್ರೆ ನನಗೆ ಹಂಗೆ ಮೈ ಮೈಯಾಗೆಲ್ಲ ಉರಿತೈತೆ. ಅಪ್ಪ ನನ್ನ ಹೆಂಗೆ ಬೈತೈತೆ ಗೊತ್ತೇ ಇವಕ್ಕಯ್ಯ. ಹ್ಞೂ ನೀನು ಹಂಗೆ ಹಿಂಗೆ ಅಂತ ಬೈತೈತೆ ಕಣಪ್ಪ. ಏನೇ ಅಂದ್ರೂ ಇವಕ್ಕಯ್ಯನ ನಂಬೇಡ, ಒಳ್ಳೇದಲ್ಲ. ಹ್ಞೂ ನನಗೆ ಬ್ಯಾಗು ಬುಕ್ಕು ಎಲ್ಲನ ಕೊಡ್ಸಿರೋದಕ್ಕೆ ಆಲೇನ ಅವಳಿಗೆ ಹೇಳೈತೆ ದೀಪಿಗೆ. ಹ್ಞೂ ಎಲ್ಲ ಹೇಳ್ತೈತೆ, ಒಳ್ಳೇದಲ್ಲ ನಂಬೇಡ ಕಣಪ್ಪ, ಇವರು ಒಳ್ಳೇರಲ್ಲ. ಹ್ಞೂ ನಂಬೇಡ, ಇವಕ್ಕಯ್ಯ ಒಳ್ಳೇದಲ್ಲ. ಅಂಜಲಿ ಅಕ್ಕ ಬೋಲೂನು ಹ್ಞೂ ಚಾಡಿ ಹೇಳುತ್ತೆ ಅವರು ಇವ್ರಿಗೂ. ನೋಡು ಗಗನಿಗೂ ಗೊತ್ತಾಗೈತೆ ಇವಳು ಬುದ್ಧಿ ಏನು ಅಂತ ಹೇಳಿ. ಚಾಡಿ ಹೇಳೋ ಬುದ್ಧಿ ಜಾಸ್ತಿ. ಹ್ಞೂ ಅವಳನ್ನ ಮಾತಾಡಿಸಿ ನಮ್ಮನ್ನು ಮಾತಾಡಿಸಿ ಜಗಳ ತಂದಿಕ್ಬೋದು, ಜಗಳ ಆಡೋದು ನೋಡ್ಬೋದು ಅಂತ. ಆ ಮಾರಮ್ಮಂಟಿನೂ ಅದೇನೆ, ಅಯ್ಯೋ ಮಾರಮ್ಮನೂ ಹಂಗೇನೆ, ಬರೀ ಜಗಳ ತಂದಿಕ್ಕದೆ, ಬರೀ ಅಲ್ಲೇದಿಲ್ಗೆ ಇಲ್ಲೇದಲ್ಗೆ ಹೇಳೋದು, ಬರೀ ಇಂಥವೇನೆ, ಇಂಥ ಬುದ್ಧಿ ಜಾಸ್ತಿ ಅವ್ರದ್ದು. ಹ್ಞೂ ಏನೇ ಅಂದ್ರೂ ಬುದ್ಧಿ ಸರಿ ಇಲ್ಲ. ಹ್ಞೂ ಅಯ್ಯಪ್ಪ ನಮ್ಮೂರಂಥ ಬುದ್ಧಿ ಇನ್ನೆಲ್ಲೆಲ್ಲೂ ಇಲ್ಲಪ್ಪ, ಇನ್ಯಾವ ಊರಾಗೂ ಇಲ್ಲ ಅಮ್ಮಂಗಾಗುತ್ತೆ. ಹ್ಞೂ ಯಪ್ಪ ಎಲ್ಲ ಊರಾಗೂ ಹಿಂಗೇನೆ ಅನ್ಸುತ್ತೆ ಕಣ್ ಬಸಣ್ಣ ಮಾಮ. ಬಲು ತರತೆ ಇಡೀ ಜನ ಅಲ್ಲೇ ಇಲ್ಲಿಗೆ ಇಲ್ಲೇ ಅಲ್ಲಿಗೆ ಹೇಳೋ ಅಂತ ಜನ ಜಾಸ್ತಿ ಅನ್ಸುತ್ತೆ.
ನಮ್ಮ ಇವಾಗಿನ ಕಾಲದಾಗೆ ಬರೀ ಇಂಥದ್ದೇನೆ. ಹ್ಞೂ ಇವಾಗಿನ ಕಾಲದಾಗೆ ಯಪ್ಪ ಅಂತಿಂಥ ಜನ ಅಲ್ಲ, ಏನೇ ಅಂದ್ರೂ ಸಖತ್ತು ಇವಾಗ ಒಂಥರ ಏನೋ ಹ್ಞೂ ಕೆಟ್ಟ ಜನ, ಒಳ್ಳೆಯವರಲ್ಲ ಕಣಮ್ಮ, ನಿಜ ಒಳ್ಳೆಯವರಲ್ಲ. ಹ್ಞೂ ಒಳ್ಳೆತನಕ್ಕೆ ಕಾಲನೇ ಇಲ್ಲ ಇವಾಗಿನ ಕಾಲ, ಬರೀ ಇಂಥದ್ದೇನೆ, ಯಾರನ್ನೂ ನಂಬೋಕ್ಕಾಗಲ್ಲ. ಸುಮ್ಮನೆ ಮಾತಾಡ್ಸಿದ್ರೆ ಒಳ್ಳೆತನದಿಂದ ಮಾತಾಡಬೇಕು, ಸುಮ್ಮನೆ ಆಗಬೇಕಷ್ಟೇ, ಇಲ್ಲಾಂದ್ರೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗಬಾರ್ದು. ಹ್ಞೂ ತಲೆ ಕೆಡಿಸ್ಕೊಂಡಷ್ಟು ನಮಗೆ ಭಾಳ ತಲೆ ಕೆಡೋದು.
ಅದೇ ಮತ್ತೆ ನಾನು ಹಂಗೆ ಅನ್ಕೊಂಡಿರೋದು. ನಾನು ಅದಕ್ಕೆ ಯಾರ ಮಂತಕ್ಕೆ ಹೋಗಲ್ಲ, ಬಂದರೆ ನಿಮ್ಮ ಮಂತಕ್ಕೆ ಬರ್ತೀನಿ ಬಸಣ್ಣ ಮಾಮ, ಇಲ್ಲಾಂದ್ರೆ ನಾನೇನು ಯಾರ ಮನೆ ಹತ್ರನೂ ಹೋಗಲ್ಲ, ನಾನು ಎಲ್ಗೂ ಹೋಗಲ್ಲ. ಹ್ಞೂ ನಾನಾಯಿತು, ನನ್ನ ಕೆಲಸ ಆಯಿತು ಅಷ್ಟೇನೆ. ಹ್ಞೂ ಎಲ್ಲೂ ಹೋಗಕ್ಕೆ ಹೋಗಲ್ಲ. ಈಗ ಈ ಗುಂಡನೂ ಇವರು ಬಂದರೆ ಅಷ್ಟೇ. ಹ್ಞೂ ನಮ್ಮ ಅತ್ತೆ ನಿಂಗಿನ್ನ ಯಾರ ಮಂತಕ್ಕನ ಹೋಗುತ್ತೆ, ನಾನಂತೂ ಯಾರ ಮಂತಕ್ಕೆ ಹೋಗಲ್ಲ ಇಲ್ಲಿ.
ಬ್ಯಾಡ ಹೇಳಮ್ಮ, ಒಬ್ರು ಮಂತಕ್ಕೆ ಹೋಗೋದು ಬೋಲ್ತಲ್ ನಾವು. ಹ್ಞೂ ನೀವು ನಿಮ್ಮ ಹೊಲಕ್ಕೊಂದಿಟ್ಟು ಬೋರನ ಹಾಕ್ಸಿ ಅಡ್ಕೆ ಗಿಡ ಇಕ್ಕಕ್ಕಿಲ್ರಿ, ಎಲ್ಲ ಇಪ್ಪಟ್ಟು ಅಲ್ಲೆಲ್ಲ ಮಾಡ್ತಾರೆ, ಎಲ್ಲ ಹೋಗ್ತಾರೆ. ನೀನು ಎಲ್ಲ ರೋಡನು ಆಗ್ತೈತೆ ಅಲ್ಲಿ ಗಾಲೇನೆ, ಎಲ್ಲ ರೋಡನು ಸಕ್ಕಡಗಾಲೆ ಎಲ್ಲ ಜಲ್ಲಿ ಎಲ್ಲ ಏರ್ಸಿ ಅವರಪ್ಪ. ಹ್ಞೂ ರೋಡನು ಎಂಟಾರು ರೋಡ್ ಮಾಡ್ತಾರಂತೆ, ನೀವು ಯಾತನ ಬೋರ್ಗಿರ ಹಾಕ್ಸಿ ಅಡ್ಕೆ ಗಿಡ ಇಕ್ಬೋದಾಗಿತ್ತಮ್ಮ.
ಮಾಡ್ಬೋದಾಗಿತ್ತು, ಕೈಯಾಗೆ ಬಂಡವಾಳ ಬೇಕು. ಅದಕ್ಕೇನೆ ಇವ್ರಿಗೆ ಬೇರೆ ಅವಾಗ ಆಕ್ಸಿಡೆಂಟ್ ಆತಲ್ಲ, ಅವಾಗ ಸ್ವಲ್ಪ ಇಕ್ಕಿದ್ವಿ, ಸ್ವಲ್ಪ ದುಡ್ಡು ಕಡಿಮೆ. ಹ್ಞೂ ಅದಕ್ಕೆ ಮನೆಗಿನ ಕಟ್ಕೊಂಬನ ಫಸ್ಟು, ಆಮೇಲೆ ಬೋರ್ ಹಾಕ್ಸೋಣ ಅಂತ ಅನ್ಕೊಂಡಿದ್ದೀವಿ. ನೋಡ್ಬೇಕಾದಿಲ್ಲ, ಫಸ್ಟ್ ಒಂದಿಷ್ಟು ಬೋರ್ ಹಾಕ್ಸಿ ಒಂದಿಷ್ಟು ತೋಟ ಕಟ್ಟಿ ಆಮೇಲೆ ಏನಾನ ಮಾಡೋಣ ನೋಡೋಣ ಅಂತ. ಹ್ಞೂ ಇನ್ನೊಂದೆರಡು ದಿವಸ ಬಿಟ್ಟು ಆಮೇಲೆ ನೋಡ್ಕೊಂಬಕ್ಕಾಗತ್ತೀವ, ಸದ್ಯಕ್ಕೆ ಮನೆಗಿನ ಕಟ್ಕೊಂಬನ ಅಂತ ನೋಡ್ತಾ ಇದ್ದೀವಿ. ಹ್ಞೂ ಒಂದಿಷ್ಟು ಮನೆ ಮಾಡ್ಕೊಂಬನ, ಇದಷ್ಟು ಹಳೇದಾಗ್ತಂಬಂತು, ಹುಡುಗರು ಇದ್ದಾವೆ ಅಂತ ಒಟ್ಟು ಸೋರದನ್ನ ಅಪ್ಪರಂಗ ರೆಡಿ ಮಾಡಿಸ್ಕೊಟ್ರು ಮ್ಯಾಕೆಲ್ಲ ಸೀಟ್ ಹಾಕಿ.
ಅಣ್ಣ ಚಟ್ಲು ಬಟ್ಲು ಕಾಯಿ ಬಾ, ಅಣ್ಣ ಬಾ ಚಟ್ಲು ಬಟ್ಲು ಕಾಯಿ, ಚಟ್ಟು ಬಟ್ಟೆ ಕಾಯಿ ಅಪ್ನಾಲ್ ಗೋಲ ಟಿಪಪ್ಪಾಯ ಗಾಲ ಗೋಲ ಗುಟತ್ತೆ.
ನಿನ್ನ ಮಕ್ಕಳು ನೋಡಮ್ಮ ಋತು.
ಮಾತಾಡೋದು ಕಲ್ತ ಮೇಲಂತೂ ಚೆನ್ನಾಗಿ ಮಾತಾಡ್ತಾರೆ. ಅಯ್ಯೋ ಅಪ್ಪ ಬರೋಕಿಲ್ಲ, ಯಾ ತಂದಿದ್ಯಾಪ್ಪ, ಯಾ ತಂದಿದ್ಯಾ ಕೊಲು ಕೊಲು ಯಾಕೆ ತಂದಿದ್ಯಾ ಕೊಲಪ್ಪ ಕೊಲಪ್ಪ ಅಂತಾರೆ. ಹ್ಞೂ ಹೆಂಗೆ ಮಾತಾಡ್ತಾರೆ ಹಂಗೆ, <laughs> ಬಲ್ ಚೆನ್ನಾಗಿ ಮಾತಾಡ್ತಾರೆ. ಅಯ್ಯೋ ನಮ್ಮ ಅಪ್ಪನ ಒಮ್ಮೆ ಫೋನ್ ಮಾಡಿರಂತ ಹೆಂಗೆ ಮಾತಾಡ್ತಾರೆ ಬಿಡು. ನೋಡಿದ್ರಲ್ಲ ವೀಕ್ಷಕರೇ, ನಾವು ಹೇಳ್ದಾಗ ಗೊತ್ತಾಗ್ತಾ ಇರಲಿಲ್ಲ ಅಂಜಲಿಗೆ ಚೌಡಮ್ಮನ ಬುದ್ಧಿ, ಇವಾಗ ಗೊತ್ತಾಗೈತೆ. ಏನೋ ಇವಾಗ ಏನೋ ಹೇಳದ್ಲ ಯಮಗ್ ತಿಳ್ದಂಗೆ, ಇವು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಈ ಜನ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ, ಹೆಂಗೆ ಬೇಕಾದ್ರೂ ಇವರು ಬದಲಾಗ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಹ್ಞೂ ಅಂತೀವಿ. ಹ್ಞೂ ಹೆಂಗೆ ಬೇಕಾದ್ರೂ ಮಾತಾಡ್ಸ್ಕೊಂಡ್ ಬರ್ತಾರೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.